ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗವೇಣಿ BM. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಗುರುಗಳಾದ ರಾಮು ಸರ್ ಮತ್ತು ಸೌಮ್ಯ ಮಿಸ್ ಅವರು ನಮಗೆ ಒಳ್ಳೆಯ ಕಲೆ ಮತ್ತು ಮೌಲ್ಯ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆಕಾರ್ ಆಧಾರ್ ಸಂಸ್ಥೆ ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರ ಹರಿಹರದಲ್ಲಿ ಕಲಿಯುತ್ತಿದ್ದು, ನಾನು ಏನೇನು ಕಲಿತೆ ಅಂದರೆ ಕ್ಲೀನ್ನೆಸ್ಸ ಹೇಗೆ ಮೇಂಟೈನ್ ಮಾಡೋದನ್ನ ಕಲಿತೆ, ಯಾರ ಜೊತೆ ಹೇಗೆ ಮಾತಾಡೋದು ಅನ್ನೋದು ಕಲಿತೆ, ಯಾರ ಜೊತೆ ಹೇಗೆ ಬರೆಯೋದು ಅನ್ನೋದು ಕಲಿತೆ. ಆಮೇಲೆ ಒಂದು ಶೀಟಲ್ಲಿ ಯಾವ ಥರ ಡ್ರಾಯಿಂಗ್ ಕಂಪೋಸ್ ಮಾಡೋದನ್ನು ಕಲಿತೆ. ನಾನು ಡ್ರಾಯಿಂಗ್ ಮಾಡ್ತಿದ್ದೆ, ಆದರೆ ಯಾವ ಥರ ಕಂಪೋಸ್ ಮಾಡೋದಂತ ನಂಗೆ ಗೊತ್ತಾಗ್ತಿದ್ದಿದ್ದಿಲ್ಲ. ಅದಕ್ಕೆ ನಾನು ವೀಡಿಯೋ ನೋಡ್ತಿದ್ದೆ. ಈಗ ನನಗೆ ರೆಫ್ರೆನ್ಸ್ ಇಟ್ಕೊಂಡು ಮಾಡಿದ್ರೆ ಗೊತ್ತಾಗಿಬಿಡುತ್ತೆ, ಆದರೆ ವೀಡಿಯೋ ನೋಡೋ ಅಂಥ ಅವಶ್ಯಕತೆ ನನಗಿಲ್ಲ. ಈಗ ಅದನ್ನು ಕಲಿಸ್ಕೊಟ್ಟಂಥ ರಾಮು ಸರಿಗೆ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಅಲ್ಲಿ ಹೋದ್ಮೇಲೆ ನಾನು ಚೆಸ್ ಆಡೋದನ್ನು ಕಲಿತೆ. ಆಮೇಲೆ ಕಾನ್ಫಿಡೆನ್ಸ್ ಅಂತ ಬಗ್ಗೆ ಬಂತು ಅಂದರೆ, ಈಗ ನಾನು ಯಾವುದೇ ಸ್ಟೇಜ್ ಮೇಲಾಗಲಿ ನಾನು ಹೋಗಿ ಯಾವುದ್ರ ಬಗ್ಗೆಯೂ ಅಷ್ಟು ಮಾತಾಡ್ತಿದ್ದಿದ್ದಿಲ್ಲ. ಮಿಸ್ ಕೊಟ್ಟರೆ ಬೇಡ ಮಿಸ್, ನಂಗೆ ಮಾತಾಡೋಕ್ಕಾಗಲ್ಲ, ಭಯ ಆಗುತ್ತೆ, ಹಾಗೆ ಹೀಗೆ ಅಂತ ಕಾರಣಗಳು ಕೊಟ್ಟು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ. ಈಗ ನಾನು ಸ್ಟೇಜ್ ಮೇಲೆ ಆರಾಮಾಗಿ ಮಾತಾಡ್ತೀನಿ, ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡ್ತೀನಿ, ಕನ್ನಡ ಆಗಿರ್ಬೋದು, ಯಾರಿಗೂ ಹೆದರೋ ಅಂಥ ಅವಶ್ಯಕತೆ ಇಲ್ಲ. ಇದನ್ನು ನಾನು ಆಕಾರ ಆಧಾರಲ್ಲಿ ಕಲಿತೆ. ಆಮೇಲೆ ಇಲ್ಲ ಎಕ್ಸಾಂಪಲ್ ಅಂದರೆ ನಮ್ಮ ಗಣಪತಿ ಕಾಲೋನಿ ಗಣಪತಿ ಒಳಗಡೆ ಸ್ಟೇಜಲ್ಲಿ ಮಾತಾಡೋದಿತ್ತು ನಂದು. ಚೆನ್ನಾಗಿ ಮಾತಾಡಿದೆ. ಅವಾಗೆಲ್ಲರೂ ಅಪ್ರಿಷಿಯೇಟ್ ಬಂದು ಮಾಡಿದರು. ನನಗೆ ತುಂಬ ಖುಷಿ ಆಯಿತು. ಈಗ ನಾನು ಯಾವುದೇ ಸ್ಟೇಜ್ ಮೇಲೆ ಹೋಗಲಿ ಆರಾಮಾಗಿ ಮಾತಾಡ್ತೀನಿ, ಯಾವುದ್ರ ಬಗ್ಗೆ ಭಯನೂ ಇಟ್ಕೊಳ್ಳಲ್ಲ, ಆರಾಮಾಗಿ ಮಾತಾಡ್ತೀನಿ ನಾನು ಎಲ್ಲರ ಜೊತೆಗೂ ಕೂಡ, ಆಮೇಲೆ ಸ್ಟೇಜ್ ಮೇಲೂ ಕೂಡ ಅಂತ ಹೇಳ್ತೀನಿ. ನೆಕ್ಸ್ಟ್ ಅಂದರೆ ನಾನು ಯಾವ ಥರ ಏನು ಏನು ಇಂಟೆನ್ಷನ್ ಇಟ್ಕೊಂಡು ನಾನು ಆಕಾರಾದಿಗೆ ಬಂದಿದ್ದೆ ಅಂದರೆ, ನಾನು ಪೋರ್ಟ್ರೇಟ್ ಒಂದು ಕಲಿಬೇಕಾಗಿತ್ತು, ಇನ್ನೊಂದು ಮತ್ತು ಶೇಡಿಂಗ್ಸ್ ಇನ್ನೊಂದು ಸ್ವಲ್ಪ ಕಲಿಬೇಕಾಗಿತ್ತು. ನನ್ನ ಏಜಿಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕಲಿಬೇಕಾಗಿತ್ತು ಅನ್ನೋದು ನನ್ನ ಅನಿಸಿಕೆಯಾಗಿದೆ. ಧನ್ಯವಾದಗಳು.